ಅಯ್ಯಮ್ಮ, ಎರಡು ಕೆಜಿ ಜಾಸ್ತಿ ಆಗಿದ್ದೀನಿ. Seventy two, seventy three.
Fit ಆಗಿರ್ಬೇಕು, ಬ್ರೀತ್ ಒಳಗಡೆ ಎಳ್ಕೋಬೇಕು.
ಸಾಯಿಸ್ಬಿಟ್ಟು ನನಗೆ ಎಲ್ಲ ಒನ್ ಫಿಫ್ಟಿ ಡೇಸ್.
ಸೂರ್ಯ ನಮ್ಮ
Hi brothers and sister, good morning ಎಲ್ರಿಗೂ. ಇಷ್ಟು ಬೆಳ ಬೆಳಗ್ಗೆ ಎಲ್ಲಿ ಹೋಗ್ತಿದ್ದೀವಿ ಅಂತ ನೋಡ್ತಿದ್ದೀರಾ? ಜಿಮ್ಮಿಗೆ. ಒನ್ ಫಿಫ್ಟಿ ಡೇಸ್ ಚಾಲೆಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಾನು ಜಿಮ್ಗೆ ಹೋಗಿ ಆರು ತಿಂಗಳಾಗೋಯಿತು. ಇನ್ಮೇಲಿಂದಾದರೂ ರೆಗ್ಯುಲರ್ ಜಿಮ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡುವ ಮುಂದೆ ಇವತ್ತು ನಮ್ಮ ವರ್ಕೌಟ್ ಹೇಗಿರುತ್ತೆ, ಇನ್ಮೇಲಿಂದ ಹೇಗಿರುತ್ತೆ ನಮ್ಮ ವರ್ಕೌಟು, ಒನ್ ಫಿಫ್ಟಿ ಡೇಸ್ ಆದಮೇಲೆ ಹೇಗೆ ಕಾಣ್ತೀವಿ ಅನ್ನೋದನ್ನ ನಿಮಗೆ ತೋರಿಸ್ತೀವಿ. ಬನ್ನಿ ಜಿಮ್ಗೆ ಹೋಗೋಣ. ಫಸ್ಟು ಇಲ್ಲಿ ಫೀಲ್ಡಿಗೆ ಬಂದಿದ್ದೀವಿ. ಒಂದೆರಡು ವಾಕಿಂಗು ರೌಂಡ್ ಹೊಡೆದು ಬೆಳ ಬೆಳಗ್ಗೆ ಅದಾದಮೇಲೆ ಜಿಮ್ ಸ್ಟಾರ್ಟ್ ಮಾಡುವ. ನೀವು ಬೆಳ ಬೆಳಗ್ಗೆ ಎದ್ದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ತನಕ ಮಲ್ಕೊಳ್ಳೋ ಬದಲು ಹೀಗೆ ಫೀಲ್ಡಿಗೆ ಬಂದು ಒಂದೆರಡು ರೌಂಡು ವಾಕಿಂಗ್ ಮಾಡಿ, ಹೆಲ್ತ್ಗೂ ಗುಡ್ಡು, ಹೆಲ್ತ್ ಚೆನ್ನಾಗಿರುತ್ತೆ. ವರ್ಷ ಅವರು ವಾಕಿಂಗ್ ಹೋಗ್ತಾ ಇದ್ದಾರೆ. ಹೋಗೋಣ ಬನ್ನಿ ಅಂತ ಹೇಳ್ತಿದ್ದಾರೆ. ಆಗಲೇ ಸಾಕಾಗಿದೆ ಅನಿಸುತ್ತೆ. ಒಂದೇ ರೌಂಡ್ಗೆ ಇನ್ನೊಂದು ರೌಂಡ್, ಇನ್ನೊಂದು ರೌಂಡ್, ಇನ್ನೊಂದು ರೌಂಡ್. ಇದೇ ಇದು ಒಂದೇ ರೌಂಡಿಗೆ ಇನ್ನೊಂದು ರೌಂಡ್ ಹೋಗಬೇಕು, ಇನ್ನೊಂದು ರೌಂಡ್ ಹೋಗಬೇಕು, ಕುತ್ಕೊಳ್ಳೋಂಗಿಲ್ಲ. ಅದು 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 ಅದು
ಟೈಮ್ ಆಗ್ಬಿಟ್ಟೈತೆ ಇವತ್ತು.
ಇಲ್ಲ ಇಲ್ಲ, ಏನು ಟೈಮ್ ಆಗಿಲ್ಲ. ಸದ್ಯಕ್ಕೆ ಇಲ್ಲಿ ವರ್ಕೌಟ್ ಮುಗೀತು. ಈಗ ಜಿಮ್ಗೆ ಹೋಗಿ ವರ್ಕೌಟ್ ಸ್ಟಾರ್ಟ್ ಮಾಡುವ. ಓಕೆ,
ಮಾತಾಡು.
ಬನ್ನಿ, ನಮ್ಮ ಜಿಮ್ನ ತೋರಿಸ್ತೀನಿ ನಿಮಗೆ. ನಮ್ಮವ್ರಿಗೆ ಸ್ಟೆಪ್ಸ್ ಹತ್ತೋದು ಒಂದು ಒಂದು ಒಂಥರ ತಿರುಪತಿ ಬೆಟ್ಟ ಹತ್ತದಂಗಂತೆ.
ಓಕೆ, ಯಾರಿಗಾದ್ರೂ ಅಷ್ಟೇ ಸ್ಟೆಪ್ಸ್ ಹತ್ತೋ ಅಷ್ಟೊತ್ತಿಗೆ ಸಾಕಾಗುತ್ತೆ.
ಸುಸ್ತು ಪಟ್ಕೊಂಡು ಬರ್ತಾ ಇದ್ದಾರೆ ನೋಡಿ.
ಲಿಫ್ಟ್ ಐತೆ, ಸುಮ್ಮನೆ ವೇಸ್ಟ್ ಆಗೈತೆ ಫ್ರೆಂಡ್ಸ್.
ಲಿಫ್ಟ್ ಸ್ವಲ್ಪ ಕೆಟ್ಟೋಗ್ಬಿಟ್ಟಿದೆ.
ವರ್ಕ್ ಆಗ್ತಾ ಇಲ್ಲ.
ಎಲ್ಲರೂ ಹೆಲ್ತ್ ಆಗಿರ್ಬೇಕಂದ್ರೆ ಜಿಮ್ಮನ್ನ ಸ್ಟಾರ್ಟ್ ಮಾಡಿ. ಬೆಟ್ಟ ಹತ್ಕೊಂಡ್ಬಂದು ಸುಸ್ತಾಗ್ಬಿಟ್ಟವಳೆ ವರ್ಷ.
ಸಬ್ಜಿ ಪಕ್ಕ ಬಂದಿದ್ದೀನಿ ಫ್ರೆಂಡ್.
ಸಮಾಚಾರ?
ಹೇಳ್ಬೇಕಂದ್ರಿ.
ಫಸ್ಟ್ನೇ ದಿವಸ ಜಿಮ್ಮಿಗೆ ಬಂದಿರೋ ಎಕ್ಸ್ಪೀರಿಯನ್ಸ್ ಹೇಗಿದೆ?
First day first day gym and first day YouTube.
ಇದೇ ಫಸ್ಟ್ ಯೂಟ್ಯೂಬ್ ವ್ಲಾಗ್ ನಮ್ಮದು.
First love
ಇವತ್ತಿಂದ one fifty days challenge.
challenge accepted.
ಇನ್ನು ಎಷ್ಟು ವೆಯ್ಟ್ ಎಷ್ಟಿದ್ದೀರಾ ಇವತ್ತು?
ಚೆಕ್ ಮಾಡ್ಬೇಕಿತ್ತು ವೀಕ್.
ಆಮೇಲಿಂದ ಚೆಕ್ ಮಾಡೋಣ. I think seventy. ಹಾಂ, I think seventy. ಎಷ್ಟು ಕೆ ಜಿ ಆಗಬೇಕು ಅಂದ್ಕೊಂಡಿದ್ಯಾ?
ಫಿಫ್ಟಿ.
ಫಿಫ್ಟಿ. ಇನ್ನು ಒನ್ ಫಿಫ್ಟಿ ಡೇಸಲ್ಲಿ ಫಿಫ್ಟಿ ಮಾಡ್ತಾರಾ ವರ್ಷ ಅವರು? ನೋಡುವ. ಸ್ಟ್ರೈಟಾಗಿ ಬರಬೇಕು. ಹಾಂ, ಹಂಗೆ ರಾಡ್ ಐತಲ್ಲ, ನೀನು ತಿರುಗಿಸ್ತೀಯಲ್ಲ, ಆ ಸ್ಟ್ರೈಟಿಗೆ ಬರಬೇಕು. ಮೇಲಕ್ಕೆ ಹೋಯ್ತಾ ನಿಂದು. ಹಾಂ, ಆ ಸ್ಟ್ರೈಟಲ್ಲೇ ಬರಬೇಕು. ಹ್ಞೂ, ಅಷ್ಟೇ. ಟ್ವಿಸ್ಟ್ ಮಾಡು. ಬ
ಎಷ್ಟು ನಿಮಿಷ?
ಹದಿನೈದು ನಿಮಿಷ ಮಾಡು.
ನಮ್ಮ ಟ್ರೈನರು ಫ್ರೆಂಡ್ಸ್ ಅವರು.
ಹಾಂ,
ಟ್ರೈನರ್
ಯಾರು?
ನೀವೇ. ಎಷ್ಟು ನಿಮಿಷ?
ಹದಿನೈದು ನಿಮಿಷ ಮಾಡು.
ಐದು ನಿಮಿಷ.
ಹ್ಞೂ.
Come on fast. ಹ್ಞೂ ಶಬಾಷ್, ಕಮಾನ್ ಕಮಾನ್ ಕಮಾನ್. ಹಾಂ, ಶಕೆ ವರ್ಷ ದವಾಖಂತಾರೆ ಈಗ ಮಾಡು, ಪ್ರೆಸ್ ಪ್ರೆಸ್ ಮಾಡು ಮುಂದಕ್ಕೆ. ಸೊ ಹಾಗೆ ಕಾಲಲ್ಲೇ ಇರಲಿ, ಶೂನ ಟಚ್ ಮಾಡು, ಮುಂದೆಗಡೆ ತುದಿ, ಮುಂದೆಗಡೆ ಪ್ರೆಸ್ ಮಾಡು, ಪ್ರೆಸ್ ಮಾಡು. ಹಂಗಂದ್ರೆ ಹೆಂಗೆ ಕಷ್ಟ. ಕಮಾನ್ ಕಮಾನ್ ಕಮಾನ್, ಶಬಾಷ್. ಕಮಾನ್ ಕಮಾನ್, ಶಬಾಷ್. ಫಸ್ಟ್ ಡೇ ಹಿಂಗಂದ್ರೆ ಹೆಂಗೆ? ಓಕೆ,
Seventy two seventy three.
ನಮ್ಮ ಫಸ್ಟ್ ಲಾಗ್ ಆಗಿರೋದ್ರಿಂದ ನಮಗೂ ಅಷ್ಟೊಂದು ಗೊತ್ತಾಗಿಲ್ಲ. ಇವತ್ತು ಈ ಲಾಗ್ನ ಮುಗಿಸ್ತಾ ಇದ್ದೀವಿ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಹೀಗೆ ಇರಲಿ ನಮ್ಮ ಮೇಲೆ. ಸಬ್ಸ್ಕ್ರೈಬ್ ಮಾಡಿ.